ಅಯ್ಯೋ ಯಪ್ಪ, ನಾಯಿ ಕಡಿತ.
ಅಯ್ಯಯ್ಯೋ ಕಲ್ಲಿ ನೋಡ್ತಾ
ಗಿರಿಯ ಹಂಗ್ಯಾಕಾತ್ಲೇ ಅಪ್ಪ ನಿನ್ ತಪಸ್ಸು?
ಆ ಮಾತು ಕಲಿ ಅಪ್ಪ ನೀವು ವಾಪಸ್.
ಏನಾಯ್ತ್ಲೇ ನಿನ್ನ ಪರಿಸ್ಥಿತಿ?
ಅದನ್ನ ಅಣ್ಣ ಕಾದವ ಆ ಸ್ವಾಮಿ ಮಾತು ಕೇಳಿ ಒಂಟಿಗೆ ಅಲ್ಲಿ ನಿಂದ್ರಿಸಿ ಆ ಸ್ವಾಮಿ ಮಾಡಿ ಒಂದಲೇ ನಮಗ ಕಾವು ಬೆನ್ನ ಮೂಳಿ ಮುರ್ಕಂದ್ ಬಂದಿನಿಲೇ ಅಪ್ಪ ಅರಿ.
ನನಗೇನು ಕಲ್ಲಿ ನೋಡ್ತ ಭಾಳ ಆಗಿಲ್ಲ ಅಪ್ಪ, ನಾಯಿ ಕಡ್ತಾನ ಭಾಳ ಆಗಿಬಿಡೈತಿ. ಅದ್ರ ಕಡ್ತಕ್ಕ ಎದಿರಿ ಓಡಿ ಬರೋ ಮುಂದ ಎಲ್ಲಿ ಬಿದ್ದು ಎಲ್ಲಿ ಎದ್ದು ಬಂದಿನ ನನಗ ಗೊತ್ತಿಲ್ಲ, ಎಲ್ಲಿ ಚಡ್ಡಿ ಬಿದ್ದು ಹೋಗೈತೆ ಏನೋ ಗೊತ್ತಿಲ್ಲ ಲೇ ಅಪ್ಪ.
ಲೇ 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 ಅಪ್ಪ ಅರಿ, ಚಣದ ಕಸು ಲೇ ನಿಮ್ಮವನು ನಿನ್ನ ಕೈಯಾಗ ಯಾಕೆ ಬಂತ್ಲೇ ಅದು?
ಅದು ನಂದು ಲೇಪ್ಪ, ಅದ ನನ್ನ ಸೊಣ್ಣ ನಿನ್ನ ಕೈಯಾಗ ಯಾಕೆ ಬಂತ?
ನೋಡಿಲೇ, ಇಲ್ಲಿ ನೋಡಲೇ ಕಿಶದಾಗ.
ಅದು ನನ್ಲೇ, ಅದು ನಿನ್ನ ಕೈಯಾಗ ಯಾಕೆ ಬಂತ?
ನಾನು ಓಡಿ ಬರುವಾಗ ಬಿದ್ದು ದಪ್ಪನ ಬಿದ್ದಾಗ ಇದು ಬಕ್ಕಣದಾಗ ಇಟ್ಕೊಂಡು ಓಡಿ ಬಂದೇನಿ ಲೇ ಪರಿ.
ಯಪ್ಪ ಶಿವ ಶಿವ, ನಿಂದರ ಸಿಕ್ಕೈತ್ ಬಿಡ್ಲಿ ಪುಣ್ಯಾಕ. ಯಾವ್ದಾರ ಹೆಣ್ಗಿನ ಮಕ್ಕಳು ಲಂಗ ಸಿಕ್ಕಿದ್ನಂದ್ರ ಅದನ್ನ ಹಾಕ್ಯಂದು ಓಡಿ ಬರೋ ಮಗ ನೀನು.
ಹಂಗ ಮಾಡದ ನನ್ನ ಕೆಲಸಲೇ.
ಅದಕ್ಕೆ
ಲೇ ಅಪ್ಪ, ರೊಕ್ಕನೂ ಹೋತು, ಅವನು ಕೆಟ್ಟ ಏನಾರ ನಮಗೆ ಹೇಳಿದ್ದು ಬಂಗಾರ ಬೆಳ್ಳಿನೂ ಹೋತು, ಎಲ್ಲದ ಕಳ್ಕಂದು ಇಲ್ಲಿ ನಿಂದಿರಿಸಿ ಹೋಗ್ಯಾನಲೇ ಆ ಸ್ವಾಮಿ.
ಜಿಗದಿ ಬಿದ್ದವ ಮದ್ ಜಿಗದಿ ಬಿದ್ದವ ಮದ್ದು ಕುಡ್ದ,
ಕೇಳ್ಸೋದು
ಜಿದ್ದ ಹಾಕಿದವ ಜಿಗದು ಬಿದ್ದ ಮದ್ದು ಕುಡ್ದವ ಮಸಾನಕ್ಕೆ ಹೋದ. ನಾವ್ಯಾಕೆ ಆ ಹಿಡ್ದು ಹದ್ದು ಹುಡ್ಕೊಂಡ್ಲೇ ಅಪ್ಪ?
ಚುಪ್ ರೇ ಚುಪ್, ನಾ ಹೇಳ್ತೀನಿ ಇಲ್ಲಿ. ಏನಪ್ಪ ಹದ್ ಹುಡ್ಕೋ ಹುಡುಗರ, ಅಲ್ಲ ನಿಮ್ ತಲ್ಯಾಗ ಬುದ್ಧಿಲ್ಲ, ಕಣ್ಣಿಗೆ ನಿದ್ದಿಲ್ಲ, ಏನ ಕಳ್ಕೊಂಡಿರಲ್ಲ, ಏನ ಎಲ್ಲೈತ್ ನಿಮ್ ತಾಳಿ ಕಟ್ಟು ತಾಕತ್ತ ನಿಮಗ?
ಇದೇನು
ಎಲ್ಲ ಎಲ್ಲ ಚುಪ್ ರೇ ಚುಪ್. हम कर्नाटक वाले है, महाराष्ट्र वाले नहीं। कन्नड़ा में बात करता हूँ। तेरा नाम क्या?
ಸಂಗೀತ.
अरे वाह, बहुत अच्छा है तुम्हारा नाम।
ಭಾರಿ ಐತಲ್ಲ, ನೈಸ್ ನೇಮ್.
ಕನ್ನಡದ ಬೋಲ್.
ಹಾ, ನಿನ್ನ ಹೆಸರು ಬಹಳ ಒಳ್ಳೇದೈತಿ.
ಹೌದಾ?
ಎಲ್ಲ ನನ್ನ ಅರಿಗಿಣಿ ಚಿತ್ತಿಲ್ಲದ ಗುಡಿ ಸುತ್ತಿ ಫಲವ್ ಏನು, ಇಲ್ಲಿ ಬಂದು ನೀನು ಸಿಕ್ಕಲ್ಲ ಯವ್ವ.
ಮತ್ತೆ ಎಲ್ಲಿ ಸಿಗ್ಬೇಕಿತ್ತ ಯಪ್ಪ? ಸಾಕ್ ಸಾಕ್, ಬಡ್ದಾಡ್ಬೇಡ್ರಿ.
ಜಾಡ್ಸೋ ಜಾಡ್ಸೋ.
ನಾ ಒಂದ್ ಪ್ರಶ್ನೆ ಕೇಳ್ತೀನಿ, ಅವ್ರು ಯಾರು ಆನ್ಸರ್ ಬರ್ತಾರ ಅವ್ರನ್ನ ನಾನು ನಿನ್ ಹೆಂಡತಿ ಆಗ್ತೀನಿ.
ಹೌದಾ? ನಾನು ಹೇಳ್ತೀನಿ ಅದಕ್ಕೆ ಉತ್ತರ ಆಗಾರ.
ಹೇಳ್ತ್ಯಾ?
ಏ ಇಂಥದಕ್ಕೆ ಸುದ್ರ ನಾನು.
ಹೇಳ.
ಅಯ್ಯಯ್ಯೋ, ಭಾಳ ಬಿರ್ಸಾತಿದ ಮಾತು. ಹೇಳ
ಏ ಯಪ್ಪ, ನಾನು ನಿಂಗ ಸಿಗ್ತೀನಿ, don't worry, ಅವನಿಗೆ ಸಿಗುಲ್ಲ ನಾನು.
ಒಬ್ಬ ಹೆಸರು
DR Poojary ಅವರು ಬರ್ದಾರ, ನಿನಗ ಕೊಡ್ಬೇಕಂತಂದ.
ಇವನು ಭಾರಿ ಅದಲ್ಲಿವ ಡಬ್ಬಲ್ ಗಿರಿ.
ಹೇಳ. ಕೊಯ್ದಿದ್ದು ಕೊಯ್ದತ್ತು, ಕೂಲಿ ಮರ ಕೊಯ್ದಿದ್ದು ಹೋತು, ಮಾರಿದ್ದೇನಾಯ್ತು?
ಅದು ತೊಗರಿ ತೊಗರಿ
ಅಲ್ಲ
ತೊಗರಿ ಅಲ್ಲಿ ಅದ ಬಣ್ಣದ ಬಗರಿ.
ಅಲ್ಲ, ಸೋತ್ರ ಇಬ್ರು.
ಸೋತ್ ಹೇಳ, ಇದಕ್ಕೆ ಶನಾರದು ಹೇಳು ಹೇಳಿ ಹೇಳ.
ಹೇಳ, ಮುಗೀತು ಶಾಂತಿ, ನಾ ಹೇಳ್ತೀನಿ ಕೇಳಿದೆ. ಕೊಯ್ದಿದ್ದು ಅಂದ್ರ ಉಣ್ಣಿ ಕತ್ತರಿಸೋದು, ಮೇಯಕ್ ಹೋತಂದ್ರ ಕುರಿ ಮೇಯಕ್ ಹೋತು, ಮತ್ತೆ ಇನ್ನು ಉಳ್ದಿದ್ದು ಉಣ್ಣೆಲ್ಲ ಉಣ್ಣಿ ಮಾರಕ್ ಹೋತು.
ಎಲ್ಲ ನೀನ ಉಣ್ಣಿ ತಿನ್ನಿಸಿದಲ್ಲ ಯವ್ವ ನಮ್ಗೆ ಬೆಣ್ಣಿ.
ಹಾ, ಎಲ್ಲಿ ಬಂತ ಗಂಟಿ? ತಡ ಯಾಕ ಇನ್ನ ಚಾಲು ಮಾಡ್ರಲ್ಲ.
5 ಗಂಟೆ ಆತಲ್ಲ, ಹನುಮಪ್ಪನ ಗುಡಿಗೆ ಡನ್ ಡನ್ ಹೊಡಿತಾರ.
ಗಂಟೆ ಹೊಡ್ಯಾಕತೈತಿ.
ಅಡೇ ಚರ್ಚ್ ಮಾಸ್ತರ್, ಅಡೇ ಕಬಡ್ಡಿ.
ಯಪ್ಪ.
ಹುಬ್ಬಳ್ಳಿ ಪೋರಿ ಬಂದೀದಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದೀದಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮ್ಯಾಲ ಮನಸಾಗಿ ಬಂದೀನಿ ಹವ್ವಾರಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ಹವ್ವಾರಿ, ಹುಚ್ಚರಿಸಬೇಡ ನೀ ಪೋರಿ.
ಏ ಹುಡುಗಿ,
ಹೇಳಮ್ಮಮ್ಮ.
ಚುಟು ಚುಟು ಬೆಳಗು ಮುಂಜಾನೆಯಲ್ಲಿ ಕಾಣ್ತಾ ಚುಟು ಚುಟು ಅಂತೈತಿ ನನಗ ಜುಲು ಜುಲು ಆಗತೈತಿ, ಚುಟು ಚುಟು ಅಂತೈತಿ ನನಗ ಜುಲು ಜುಲು ಆಗತೈತಿ.
ಎಲ್ಲೇ
ಮಳೆ ಬಂದಿದ್ದ ನೆನಪಿಲ್ಲ.
ನೆನಪಿಲ್ಲ.
ಚುಟು ಚುಟು ಹೇ ಹುಡುಗಿ ಹೆಣ್ಣ ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲ ಮನಸಾಗಿ ಬಂದೀನಿ ತಲೆ ಕೆಟ್ಟ. ಹೇ ಹುಡುಗಿ ಹೆಣ್ಣ ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲ ಮನಸಾಗಿ ಬಂದೀನಿ ತಲೆ ಕೆಟ್ಟ. ಪಟ್ಟಂತೈತಿ ನನಗ ಗುಟ್ಟು ಗುಟ್ಟು ಆಗತೈತಿ, ಪಟ್ಟಂತೈತಿ ಹುಡುಗಿ ಜುಮ ಜುಮ ಆಗತೈತಿ.
ಮುಕ್ಳಿ ಮೇಲೆ ಚಂದ್ರ ನೀನು, ನಿಲ್ದ ಮೇಲೆ ರಾಜ ನೀನು, ಹಗಲು ರಾತ್ರಿ ಪ್ರೀತಿಸುಬಾರ, ಹಗಲು ರಾತ್ರಿ ಪ್ರೀತಿಸುಬಾರ. ಮುಕ್ಳಿ ಮೇಲೆ ಚಂದ್ರ ನೀನು, ನಿಲ್ದ ಮೇಲೆ ರಾಜ ನೀನು, ಹಗಲು ರಾತ್ರಿ ಪ್ರೀತಿಸುಬಾರ, ನನ್ನನ್ನೇ ಪ್ರೀತಿಸುಬಾರ.
ಈ ನಿನ್ನ ಗಿನಿ ಮೂಗು ಕಣ್ಣೆರಡು ಗುಲಗಂಜಿ, ಈ ನಿನ್ನ ಗಿನಿ ಮೂಗು ಕಣ್ಣೆರಡು ಗುಲಗಂಜಿ, ಮುದ್ದಾದ ಬರಂಜಿ ಬಾ. ಅಂತೈತಿ ನನಗ ಗುರು ಆಗತೈತಿ, ಗುಟ್ಟು ಗುಟ್ಟು ಅಂತೈತಿ ನನಗ ಜುಮು ಜುಮು ಆಗತೈತಿ. ಬಾರದನ್ನ ಪ್ರೀತಿಯ ಮೊನಾಲಿಸ, ಕೈಯ ಕೊಟ್ಟ ಹೋಗಬೇಡ ನನಗ ಕಾಸ. ಬಾರದನ್ನ ಪ್ರೀತಿಯ ಮೊನಾಲಿಸ, ಕೈಯ ಕೊಟ್ಟ ಹೋಗಬೇಡ ನನಗ ಕಾಸ. ಆಚೆ ಹಚ್ಚಿ ಹೋಗಬೇಡ ನನ್ನ ಪೊರಿ, ಆಚೆ ಹಚ್ಚಿ ಹೋಗಬೇಡ ನನ್ನ ಪೊರಿ, ನಿನ್ನ ಲವ್ ಮಾಡುತ್ತೀನಿ ಬಾರಿ ಬಾರಿ. ಬಾರ ನನ್ನ ಪ್ರೀತಿಯ ಮೊನಾಲಿಸ, ಕೈಯ ಕೊಟ್ಟ ಹೋಗಬೇಡ ನನಗ ಕಾಸ.
ಜೀವನದಾಗ ಹೆಂಡತಿ ಸುಖ ಕಂಡೇ ಇಲ್ಲ, ರಾತ್ರಿ ಬಂದಾಗ ಮಾಡಬೇಕ ನಿನ್ನ ಅಲ್ಲವ. ಜೀವನದಾಗ ಹೆಂಡತಿ ಸುಖ ಕಂಡೇ ಇಲ್ಲ, ರಾತ್ರಿ ಬಂದಾಗ ಮಾಡಬೇಕ ನಿನ್ನ ಅಲ್ಲವ. ಆಸೆ ಹಚ್ಚಿ ಹೋಗಬೇಡ ನನ್ನ ಪೊರಿ, ಆಸೆ ಹಚ್ಚಿ ಹೋಗಬೇಡ ನನ್ನ ಪೊರಿ, ನಿನ್ನ ಲವ್ ಮಾಡತೀನಿ ಬಾರಿ ಬಾರೆ. ಬಾರ ನನ್ನ ಪ್ರೀತಿಯ ಮೋನಾಲಿಸ, ಕೈಯ ಕೊಟ್ಟ ಹೋಗಬೇಡ ನನ್ಗ ಕಸ. ಬಾರ ನನ್ನ ಪ್ರೀತಿಯ ಮೋನಾಲಿಸ, ಕೈಯ ಕೊಟ್ಟ ಹೋಗಬೇಡ ನನ್ಗ ಕಸ. ಲುಕ್ಕು ಲುಕ್ಕು ಲುಕ್ಕಮ್ಮ, ಲುಕ್ಕು ಲುಕ್ಕು ಲುಕ್ಕಮ್ಮ, ಸಿಟ್ಟ್ಯಾಕೆ ನನ್ನ ಮ್ಯಾಲೆ? ಸಿಟ್ಟು ಸೊಕ್ಕು ಬೇಡಮ್ಮ, ಒಮ್ಮೆ ನಕ್ಕು ಬಾರಮ್ಮ, ಲವ್ ಐತಿ ನಿನ್ನ ಮ್ಯಾಲೆ. ಹೋರಿ ನಾನಲ್ಲ ಕೇಲಿ ಮಾಡಲ್ಲ, ಹೋರಿ ನಾನಲ್ಲ ಕೇಲಿ ಮಾಡಲ್ಲ, ತಪ್ಪಾದ ಸಾರಿ ಕಣೆ. ಹೇ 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 ಲುಕ್ಕು ಲುಕ್ಕು ಲುಕ್ಕಮ್ಮ, ಲುಕ್ಕು ಲುಕ್ಕು ಲುಕ್ಕಮ್ಮ, ಸಿಟ್ಟ್ಯಾಕೆ ನನ್ನ ಮ್ಯಾಲೆ? ಸಿಟ್ಟು ಸೊಕ್ಕು ಬೇಡಮ್ಮ, ಒಮ್ಮೆ ನಕ್ಕು ಬಾರಮ್ಮ, ಲವ್ ಐತಿ ನಿನ್ನ ಮ್ಯಾಲೆ. ಆಟವೇನೋ ನೋಟವೇನೋ ನನಗೆ ಹೇಳಿದ ಮಾತೇನು, ಇಲ್ಲು ಹೇಗೆ ಸುಳ್ಳು ಹೇಳಿದೆ ನಿನ್ನ ಬಲ್ಲೆನು. ಆಟವೇನೋ ನೋಟವೇನೋ ನನಗೆ ಹೇಳಿದ ಮಾತೇನು, ಇಂದು ಹೇಗೆ ಸುಳ್ಳು ಹೇಳಿದೆ ನಿನ್ನ ಬಲ್ಲೆನು. ತೈ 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 ಬಂಗಾರಿ, ತೈ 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 ಎನ್ನ ಸಿಂಗಾರಿ, ತೈ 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 ಬಂಗಾರಿ, ತೈ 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 ಎನ್ನ ಸಿಂಗಾರಿ, ಬಂಗಾರ ಬೇರಿಂದ ಓಡೋಡಿ ಬಂದಂತ ಕಾವೇರಿ, ಆಡಿನಲಿ ನಲಿ ಬಯ್ಯೋರಿ, ನೋಡಿನಲಿ ನಲಿ ಬಯ್ಯಾರಿ, ಲಾ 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 ಲಾ.
ತಿಂಡಿ ತೀರ್ತಿ ಒಂದು.
ಯವ್ವ ಮಗಳ ಕಳ್ಕೊಂಡೆವ್ವ, ಯವ್ವ ನೀ ಪೂರಾ ಕಳ್ಕೊಂಡಿ.
ಬಸವರಾಜ್ ಸುಡಿ ಹಾಸ್ಯ ಪಾತ್ರ ಮಾಡಿದಂತ ಸಂಗೀತ ಅವರಿಗೆ 100 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ, ಸ್ವೀಕರಿಸ್ತೇವೆ.
Thank you brother. ಯಪ್ಪ, ನಾನು ಕಳ್ಕೊಂಡಿಲ್ಲ.
ತೆಗಿಬೇಡ ಯವ್ವ ನೀನು ಅಲ್ಲ ಬೆಳ್ಕಂಡಿ.
ಲೇ ಲಾಟ ನನ್ನ ಮಕ್ಕಳ, ನಿಮ್ಮ ಸಾವುಕಾರಿಕೆ ನೋಡಕ್ ಬಂದಿಲ್ಲಪ್ಪ, ನಿಮ್ಮ ತಾಕತ್ ನೋಡಕ್ ಬಂದಿನಿ, ನಿಮ್ಮ ತಾಕತ್ತ.
ಹೆಂಗ ನೋಡ್ತಿ ನೋಡೇ ಬಿಡ. ಹಾಗೇ ಬೀಳಿ.
ಹಾಗಾದ್ರ ನೀವಿಬ್ರು ಕುಸ್ತಿ ಬಿಡ್ರಿ.
ಏ ಸ್ವಾಮಿ ಎಲ್ಲದ ನಮ್ಮ
ಅದ್ರಾಗ ಯಾರು ಯಾರ ಒಗಿತೀರಿ ಅವ್ರ ನನ್ನ ಮಗಳ ಗಂಡಾಗಕ್ ನಾ ರೆಡಿ.
ಯಪ್ಪ, ನೀ ಇದು ಕೊಡ್ಬೇಡ ಅವ್ರಿಗೆ ಚಾನ್ಸ್.
ಯವ್ವ ಬಾ ಇಲ್ಲಿ, ಯವ್ವ ಇವ್ರನ್ನ ಸ್ವಲ್ಪ ಈ ಜನಕ್ಕ ಪರಿಚಯ ಮಾಡಿಸ್ಯವ. ಆಯವ್ವ.
ಹಾ ನೋಡ್ರಪ್ಪ, ಇದು ಪಕ್ಕ ಜವಾರಿ ಪೀಸ್ ಐತಿ, ಹಳ್ಳಿ ಹುಡುಗಿ ಐತಿ. ಇದು ಮೊದ್ಲ ಬದಾಮಿ ಕಿಲ್ಲರ್ ಹೋರಿ ಐತಿ.
ಅಬ್ಬ ಅಬ್ಬ.
ನೀವು ಇನ್ನ ಚಾಲಲ್ಲಿ ನಿಮ್ಮ ಕುಸ್ತಿ. ನಾ ಇನ್ನ ಬರತೀನಿ, ನೀವು ಕುಸ್ತಿ ಹಿಡೀರಿ, ಮನೆ ಕಡೆ ಹೋರಿ, ನಾನು ಮನೆ ಕಡೆ ಹೋಗ್ತೀನಿ.
ನೋಡ್ ನೋಡ.